ಅನುಜಯಾಡಿದ ನುಡಿಯ ಕೇಳುತ್ತ ವನಜನಾಭನು ಕಿಡಿಗಿಡರಿ ಹೂಂಕರಿಸಿ.
ಪ್ರಕರಣ ಹೀಗೆ ಆಗ್ತದೆ ಅಂತ ನನಗೆ ಮೊದಲೇ ಗೊತ್ತು.
ಆ
ಆದ್ರೂ ಪ್ರಯತ್ನ ಪಡುವ ಅಂತ ಮಾಡಿದೆ, ಏನು ಸುಖ ಇಲ್ಲ.
ಆ ಆ ಆ
ಯುದ್ಧ ಘೋಷಣೆ ಮಾಡ್ಲಾ? ಹೋಯ್. ಈ ಮಧ್ಯೆ ಇನ್ನೊಂದು ಸಣ್ಣ ಕೆಲಸ ಆದ್ರೆ ನಮ್ಮಲ್ಲೊಬ್ಬ ಇದ್ದಾನೆ ಅಧಿಕ ಪ್ರಸಂಗಿ.
ಏನು?
ಏ ದೇವ್ರೆ, ಹೌದು, ಒಂದು ಮಾತಾಡಿದ್ರೆ ಒಂಬತ್ತು ಉತ್ತರ ಕೊಡ್ತಾನೆ.
ಆ ಹೌದು.
ಹಾಗಂತ ಮಾಡುವ ಕೆಲಸ ಯಾವುದೂ ಸರಿ ಮಾಡುದು.
ಆ
ಹೊಡೆಯೋಣವಾ?
ಆ
ಹೊಡಿಬಾರ್ದು. ಒಂದು ಮಾತು ಕೇಳಿದ್ರೆ ನೀವು, ಸ್ವಹಸ್ತೇನ ದಾನ ಪರಹಸ್ತೇನ ತಾಡ.
ಹ್ಮ್ ಆ
ನಾವು ದಾನ ಕೊಡೋದಿದ್ರೆ ನಮ್ಮ ಕೈಯಿಂದ ಕೊಡಬೇಕು.
ಹ್ಮ್
ಯಾಕಂದ್ರೆ ಪಡ್ಕೊಂಡವ ಹೇಳ್ತಾನೆ, ಓ ಇಂಥವ್ರು ಕೊಟ್ಟದ್ದು ಅಂತ, ಹೆಸರು ನಮ್ಮದು ಬರ್ತದೆ.
ಹ್ಮ್ ಆ
ಹೊಡೆಯೋದಿದ್ರೆ ಬೇರೆಯವರ ಕೈಯಿಂದ ಹೊಡಿಸ್ಬೇಕು.
ಆ
ಅವ ತಿಂದವ ಏನಾದರೂ ತಿರುಗಿ ಬಿಟ್ರೆ ಅವನಿಗೆ ಬೀಳ್ತದೆ, ನಮಗೆ ಬರ್ತದೆ.
ಆ
ಹಾಗಂತ ಕೇಳ್ತಿಲ್ಲ, ಜನ ದೊಡ್ಡದಲ್ಲ, ಜನ ಯಾರೋ ಅಂತ ಅಧಿಕ ಪ್ರಸಂಗ.
ಹ್ಮ್
ಅವರಷ್ಟೇ ದೊಡ್ಡವನಾಗಿದ್ರು ಕೆಲಸ ಎಂತದ್ದು ಗೊತ್ತ ಅವನಿಗೆ?
ಆ ಹ್ಮ್
ಗಾಡಿ ಹೊಡೆಯುದು. ಏನಾದ್ರು ಹೇಳಿದ್ರೆ ನಾಳೆಯಿಂದ ಕೆಲ್ಸಕ್ಕೆ ಬರ್ದಿದ್ರೆ ಎಂತ ಮಾಡುದು ಮಾರ್ರೆ, ನಮಗೆ ತಿರ್ಗಾಟ ಬಿಡ್ಲಿಕ್ಕೆ ಉಂಟಾ?
ಆ ಹ್ಮ್
ಹ್ಮ್ ನೋಡಿ, ಅದೆಲ್ಲ ಬೇಡ, ನಿಮಗೆ ಪ್ರತ್ಯಕ್ಷ ಕಾಣಿಸ್ತೇನೆ. ದಾರುಕಾ
ಏನು ಹೋಯ್ತು ನಿಮ್ದು?
ತೈ ತೈ
ದೈತಯ್ಯ ಅಂದ್ರೆ ನಿಮ್ಮ ಲೆಕ್ಕದಲ್ಲಿ ನಾನು ಕುಣಿಲಿಕ್ಕೆ ಬಂದದ್ದ?
ಮತ್ತೆಂತ? ಆ
ಒಬ್ಬೊಬ್ರು ಕುಣಿದವರು ಗೋಪಿ ನೋಡಿದ್ರೆ ಜನ್ಮ ಕುಣಿಯು ಬೇಡ ಅಂತಾಗಿದೆ.
ಆ
ಇಲ್ಲಿವರೆಗೂ ಕುಣಿದವ್ರ ಕತೆ ಏನು ಅಂತ ನೋಡುವ ಅಂತ ಬಂದದ್ದು ಈಗ.
ಹೌದಾ?
ಆ ರಾಜವನ್ನ
ಚಿತ್ತೈಸ ವಿನ್ನಪವನ್ನು ರಾಜಭವನ ಚಿತ್ತೈಸ ವಿನ್ನಪವನ್ನು ರಾಜಕಾರ್ಯ ಮಾಡ್ತಾರೆ, ವಿನ್ನಪವನ್ನು ರಾಜಕಾರ್ಯ ಮಾಡ್ತಾರೆ. ಹೆಣಿಬರಾಡಿ ಸಂತಾನದಲ್ಲಿ ರಾಜನ ಎಸಗುವುದು.
ಓ ರಾಜೀವನಾಭ,
ಹಾ,
ಬಾ ಮುಂದೆ. ಎಂತ ಕತೆ ನಿಂದು?
ಎಂತ ನಂಗೆ ಗೊತ್ತಿದ್ರಲ್ಲ ನಿಮ್ಗೆ.
ಪರಿಸ್ಥಿತಿ ಅಲ್ಲಿಗೆ ಬಂತ ಈಗ?
ಅಯ್ಯೋ, ಎಲ್ಲಿ ಹುಡ್ತಾರೆ ಅಂತ ಗೊತ್ತಿಲ್ಲಲ್ಲ,
ಅಲ್ಲ, ಕಥೆಯೂ ಗೊತ್ತಿಲ್ಲದ ಸ್ಥಿತಿ ಆಯ್ತಾ?
ತಲೆ ಸರಿ ಇರ್ಬೇಕಲ್ಲ, ಎಂತ ಗೊತ್ತಿರ್ಬೇಕಲ್ಲ.
ಹಾಗೆ ಅಲ್ಲ, ಅಂತೂ
ಹೌದು, ಹಾ, ಅಂದ್ರೆ ಹಾ
ಈಗ ನನ್ನ ಪರಿಸ್ಥಿತಿ ಅಲ್ಲಿ ಬಂತು. ತಲೆ ಸರಿ ಇಲ್ಲದೆ ಹೋದವರು ಕೈ ಮುಗಿಯುವುದು.
ಎಂತ ಮಾಡ್ಲಿಕ್ಕಿಲ್ಲ.
ಕೈ ಮುಗಿದಿದ್ದೇನೆ.
ಆಯ್ತು, ಒಳ್ಳೇದು.
ಯಾಕೆ ಕೈ ಮುಗಿಯುವುದು?
ಗೊತ್ತಿಲ್ಲ, ನೀನೇ ಹೇಳ್ಬೇಕು.
ನೀ ಬಯಸುವಲ್ಲ ಅಂತ ನಂಗೆ ಗೊತ್ತು, ಆದ್ರೂ ಕೊಡ್ಬೇಕಂತ ನಾವು ಕೊಡ್ಲೇಬೇಕಲ್ಲ.
ಮತ್ತು ಬುದ್ಧಿ ಅಲ್ಲ, ಬಹುಶಃ ಬೇರೆ ಯಾರು ತಕ್ಕೊಳ್ಳೋದಿಲ್ಲ.
ಹಾ ಹಾ ಕೊಡ್ಲಿಕ್ಕೆ ಧರ್ಮಕ್ಕ ನಮಸ್ಕಾರಕ್ಕೆ ಪಾಪ ಹಣ ಇಟ್ಟು ನಮಸ್ಕಾರ ಮಾಡೋ ಕಾಲ ಬಂದಾಗ ಯಾರಿಗ್ಯಾರು ನಮಸ್ಕಾರ ಮಾಡೋದಿಲ್ಲ, ಅದು ನಂಗೂ ಗೊತ್ತು.
ಅದೇ ತೆರಿಗೆ ಇಲ್ಲ. ಹಾ
ಇದು ಏನು ಸಮಸ್ಯೆ ಇಲ್ಲ, ಯಾರಿಗ್ಯಾರು ಮಾಡ್ಬೋದು.
ಹಾ ಹ್ಮ್ ಮಾಡುವುದಿಲ್ಲ.
ಹಾಗಂತ ನಾನುಂಟಲ್ಲ, ಯಾರಿಗೆ ಕೊಡ್ಬೇಕು ಅವ್ರಿಗೆ ಕೊಡ್ಲೇಬೇಕು. ನಂದು ವ್ಯವಹಾರವೇ ಹಾಗೆ. ಹಾಗೆ ನಮಸ್ಕಾರ ಮಾಡಿದ್ದು. ಕೃಷ್ಣಯ್ಯ, ಆಶ್ಚರ್ಯ ನನಗೆ.
ಓ, ಯಾಕೆ?
ಕೊಳದಲ್ಲಿದ್ದಂಥ ತಾವರೆಯನ್ನು ಕಿತ್ತು ಬಂಡೆಗಳಿಗೆ ಅಪ್ಪಳಿಸಿದ್ರೆ ಯಾವ ರೀತಿ ಅದು ಕರಟಿ ಮುರುಟಿ ಸುರುಟಿ ಹೋಗ್ತದ, ಆ ರೀತಿ ನಿನ್ನ ಮುಖಾರವಿಂದ ಉಂಟು.
ಹ್ಮ್
ಯಾಕೆಂದ್ರೆ ಈ ಪ್ರಾಯದಲ್ಲಿ ನಿನ್ನ ಮುಖ ಹೀಗಾದ್ರೆ ಲೆಕ್ಕ ಹಾಕು.
ನಾನು ಲೆಕ್ಕ
ಅಲ್ಲಲ್ಲ, ಒಂದು ಎಪ್ಪತ್ತು ಎಪ್ಪತ್ತೆಂಟು ಆದ್ರೆ ನಿನ್ನ ಕತಿ ಅಂತದ್ದ
ನೋಡೋಣ, ಹುಡುಗರೆ ಕಾಗೆ ನೋಡ ನೋಡಿದವ್ರು ಏನು ಹೇಳ್ತಾರೆ
ಅಲ್ವಾ? ಅದರಿಂದ ಕೆಲವೊಂದು ಮುಖ ಎಪ್ಪತ್ತಲ್ಲ ನೂರಾದ್ರೂ ಒಂದೇ. ಅಂದ್ರೆ ಮುಖ ಯಾವ ಆಕಾರದಲ್ಲಿ ಉಂಟು ಎನ್ನುವುದ್ರ ಮೇಲೆ ಇರ್ತದೆ.
ಅಲ್ಲ.
ಹೌದು ಹೌದು, ನಾನು ಹೇಳಿದ್ದು ಅದರ ಅರ್ಥ ನೀನು ಎಂಥದ್ದೇ ಆದ್ರೂ ಯಾವ ಸಂದರ್ಭ ನಿನ್ನ ಮುಖದಲ್ಲಿ ಬದಲಾವಣೆ ಇಲ್ಲ,
ಹಾ ಹ್ಮ್ ನನಗೆ ಸಮಾಚಾರ ನಿತ್ಯಾನಂದ.
ನಗಾಡ್ಕೊಂಡೇ ಇರುವವ ನೀನು.
ಹೌದು ಹೌದು.
ಇವತ್ತು ನೋಡಿದ್ರೆ ಯಾಕೆ ಹೀಗಾಯ್ತು ನಮ್ಗೆ?
ಹಾ ಗಯನ ಪ್ರಕರಣವಾ ನನ್ಗೆ ಗೊತ್ತಿಲ್ವಾ?
ಹಾ? ಅಲ್ಲ, ನಮ್ ಗೋಪಾಲ್ ತಲೆ ಬಿಸಿ ಮಾಡ್ಕೊಂಡಿದ್ದೆ ಯಾಕೆ?
ಗಯ ಗಯ
ಕೈನ ಎಂತದ್ದು?
ನಾನು ಅರ್ಘ್ಯ ಭಂಗ ಆದದ್ದು, ಪ್ರತಿಜ್ಞೆ ಮಾಡದ್ದು, ನನ್ನ ಅರ್ಘ್ಯವನ್ನು ಕೆಡಿಸಿದವನ್ನು ಎಂಟು ದಿವಸದಲ್ಲಿ ಕೊಲ್ತೇನೆ ಅಲ್ವಾ?
ಹೌದು, ಹೇ ಹೇಳಿದ್ದು ಹೌದು ಹೌದು.
ಇಡೀ ದ್ವಾರಕ್ಕೆ ಗೊತ್ತದು. ಹಾಗೆ ಎಲ್ಲಿದ್ದಾರಂತಲೂ ಗೊತ್ತಾಯ್ತು.
ಹಾ, ಅದೆಲ್ಲ ನನ್ನ ತಲೆ ಬಿಸಿ ಆಯ್ತು. ನೀವೊಂದು ಪ್ರತಿಜ್ಞೆ ಮಾಡುವಾಗಾದ್ರೂ ಒಂದು ಕಾಲಾವಕಾಶ ಇಟ್ಕೊಂಡಾದ್ರೂ ಮಾಡ್ಬೇಕಲ್ಲ.
ಎಂತ?
ನೀವೆಲ್ಲ ಮಾಡು ಉಪದ್ರ ನೋಡು. ಮಾಡಿದ್ದು ಪ್ರತಿಜ್ಞೆ, ನಾನು ಮೂರು ವರ್ಷದೊಳಗೆ ಕೊಲ್ತೇನೆ ಅಂದ್ರೆ ನೀ ಯಾಕೆ ಹಾಗೆ ಹೇಳ್ದೆ ಅಂತ ಕೇಳುವವರಿದ್ರ?
ಹಾ
ಮೂರು ವರ್ಷ ಯಾಕೆ ಸಮಯ ಕೊಟ್ಟೆ ಕೇಳುವವರಿದ್ರ?
ಇಲ್ಲ ಇಲ್ಲ, ಅದಿಲ್ಲ, ಇಲ್ಲ.
ಹೌದಾ? ಈಗ ಅದು ಬಿಟ್ಟೆ ತೆಗೆದು ಎಂಟೇ ದಿವಸ ಅಂದೆ. ಆ ಎಂಟರ ಗಂಟೊಂದು ನಿನ್ನ ಮಟ್ಟಿಗೆ ಅದು ಯಾವಾಗೂ ಹಾಗೆ ನೋಡು.
ಅದು ನನಗೆ ಜನ್ಮಸಿದ್ಧ ಗುಣ, ಜನ್ಮಸಿದ್ಧ ಹಕ್ಕ ಅಲ್ವಾ?
ಹೌದು, ಮೊದಲು ಮಾಡಿದ್ದು ಅದೇ ನೀನು ಹುಟ್ಟುವಾಗಿಂದ ಶುರು, ಅಲ್ಲಿಂದಲೇ ಎಂಟು ಹೇಳುವಂತ ಗಂಟೆ ವಿಚಿತ್ರ ನಿನ್ನದ್ದು.
ಹೌದೌದು ಹೌದು ಹೌದು ಹೌದು.
ಪಾಪ ಅದು ಅವ ಮಾವನಿಗೂ ಲೆಕ್ಕ ಸಿಗ್ಲಿಲ್ಲ ಆ ಗಂಟು ಅಲ್ಲಿ ಸಿಗುದಿಲ್ಲ.
ಇಲ್ಲ, ಅದು ಯಾರಿಗೂ ಸಿಕ್ಕಲಿಲ್ಲ.
ಇಲ್ಲಿ ಹೋದ್ರೆ ಆ ರೀತಿ ಮಾಡಿದ್ದು.
ಹೌದು,
ನೀನು ಪ್ರತಿಜ್ಞೆ ಮಾಡಿದ್ದೆ ಯಾಕೆ? ಅರ್ಘ್ಯ ಹೊಲಸಾಯ್ತು.
ಅರ್ಘ್ಯ ಜಲ ಬಂದ್ ಭ್ರಷ್ಟವಾದ್ದಕ್ಕೆ.
ಕೃಷ್ಣಯ್ಯ, ಬಾಯಲ್ಲಿ ಏನೇ ಹೇಳಿ ನೀವು ಕೊಟ್ಟ ಸಲುಗೆ ಮೇಲೆ ನಾನು ಏನು ಮಾತಾಡ್ಬೋದು ನಿನ್ನಲ್ಲಿ.
ಹಾ ನೋಡುವ,
ಹಾಗಂತ ನಿನ್ನ ಮೇಲಿದ್ದ ಅಭಿಮಾನ ನನಗೆ ಯಾರ ಮೇಲೂ ಇಲ್ಲ.
ಅದು ಗೊತ್ತಿದ್ದ ವಿಷಯ.
ಯಾಕೆ ಅಂತ ಹೇಳಿದ್ರೆ ನಾನು ನಿನ್ನಲ್ಲಿ ಜಗಳ ಮಾಡಿ ಏನು, ಹಾಗಂತ ಬೇರೆಯವರು ಯಾರಾದ್ರೂ ಏನಾದ್ರೂ ಹೇಳಿದ್ರೆ ಅವರು ಕುತ್ತಿಗೆಗೆ ಬಾಯಿ ಹಾಕಿ ಏನು ಕೂಡದೆ ಹೋದ್ರು, ಆ ಮನಸ್ಥಿತಿಯವ ನಾನು.
ಹಾ ಸಹಿಸುವುದಿಲ್ಲ. ಅದೇ ಹೌದು ಹೌದು.
ಆದರೆ ನೀನು ಒಂದೊಂದ್ಸಲ ಮಾಡುದು ಉಪದ್ರ ಅಂದ್ರೆ ಅಷ್ಟೇ ತಪ್ಪಲ್ಲ.
ಅಲ್ಲ, ಇದ್ರ ತಪ್ಪೆಂತಾಯ್ತಾ?
ನೀ ಎಂತ ಹೆಡ್ಡಸ್ತಿಕೆ.
ಮಾಡ್ಕೊಡುತ್ತೆ ಕೃಷ್ಣಯ್ಯ.
ಏನು?
ಸರಿಯಾಗಿ ವಿಮರ್ಶೆ ಮಾಡಿದ್ರೆ ತಲೆ ಸರಿ ಇದ್ದವನೇ ನಿನ್ನ ಆಕ್ಷೇಪ ಮಾಡಬೇಕು ಅಂತ ಪ್ರಕರಣ ಮಾಡ್ಕೊಂಡು ಕೂತಿದ್ದೇನೆ.
ಏನು ಏನು?
ಇಲ್ಲೇ ಹೋದ್ರೆ ನೀನು ಸಮುದ್ರವ ನದಿಯ ಯಾವುದು ಕೇಳುವುದಿಲ್ಲ.
ಯಮುನಾ ನದಿ ಅರ್ಘ್ಯ ಅರ್ಘ್ಯ.
ಹಾ, ನೀ ನೀರು ತಕೊಂಡೆ ಹೌದಾ?
ಹ್ಮ್
ಮೇಲೆ ಹೋಗ್ತಿದ್ದದ್ದು ಗಯಗಂಧರ್ವ ಕುದುರೆಯನ್ನೇರಿ ದಿವ್ಯಾಶ್ವ ಬಿದ್ದದ್ದು ಎಂಜಲ ಬೆವರ ನಮ್ಗೆ ಸಂಬಂಧ ಇಲ್ಲ ಅಂತೂ ಆ ಅಷ್ಟೇ ವಿಷಯ.
ಹೌದು ಹೌದು. ನನ್ನ ಅರ್ಘ್ಯ ಜಲ ಭ್ರಷ್ಟ ಅಷ್ಟು ವಿಷಯ. ಹೌದು
ಬಿದ್ದದ್ದು ಯಾವುದು ಅಂತ ಹೇಳಿ ಕುದುರೆ ರಗಳೆ ಉಂಟು. ಆದ್ರಿಂದ ಅಲ್ಲಲ್ಲ ಸಮಸ್ಯೆ ಉಂಟು. ಯಾಕೆಂದ್ರೆ ಆದ್ರಿಂದ ಅಷ್ಟಕ್ಕೆ ಮುಗಿಸುವ, ಬಿದ್ದದಂತೂ ಹೌದೇ.
ಅಲ್ವಾ?
ಆಗ ನಿನಗೆ ಸಿಟ್ಟು ಬಂದು ಪ್ರತಿಜ್ಞೆ ಮಾಡಿದ್ದ.
ಹೌದು.
ಪ್ರತಿಜ್ಞೆ ಮಾಡಬೇಕಾದ ಅಗತ್ಯ ಉಂಟ ಕೃಷ್ಣಯ್ಯ?
ಇಲ್ವ?
ಆ ಅರ್ಘ್ಯ ತೆಗೆದಲ್ಲೇ ಚೆಲ್ಲುವುದು, ಮತ್ತೊಂದು ಬಾಕ್ಸೆ ತಕೊಂಡು ತಕೊಂಡು ನೀನು ತೆಗೆದು ಸೂರ್ಯನಿಗೆ ಕೊಟ್ರೆ,
ನಾನು ಹೇಳಿದ ಅರ್ಥ ಆಯ್ತಲ್ಲ?
ಸೂರ್ಯನಿಗೆ ಕೊಟ್ರೆ ಸೂರ್ಯ ನಂಗೆ ಬೇಡ ನಂಗೆ ಬೇಡ ಅಂತಿದ್ನ ಅನ್ ಹೇಳ್ತಾ ಇರಲಿಲ್ಲ.
ಅಲ್ಲ, ಅದೀಗ ನಾವು ಕೆಳಗೆ ಹಾಕದೆ ಆಗ್ಲೂ ಅಂಥದ್ದೇನು ಹೇಳಲಿಲ್ಲ. ಇಲ್ಲ.
ಹೌದಾ? ಮತ್ತು ವಿಚಾರ ಮಾಡಬೇಕಾದ್ದೇನು ಗೊತ್ತಾ? ನೀರು ಯಮುನಾ ನದಿ ಇದೆ, ಎಲ್ಲಿದೆ ಆಗ್ಲಿ ನೀರು ನೀರೇ, ಎಷ್ಟೋ ಜಲಚರಗಳಿರ್ತದೆ.
ಹೌದು ಹೌದು.
ಆ ಜಲಚರ ನೀ ಅರ್ಘ್ಯ ತೆಗೆತದೆ ಅಂತ ಎನ್ನುವ ಕಾರಣಕ್ಕಾಗಿ ಅದು ಹೊರಗಡೆ ಹೊಲಸು ಮಾಡ್ತದ?
ಇಲ್ಲ.
ನೀರಿನಲ್ಲೇ ಹೊಲಸು ಮಾಡ್ತದೆ.
ಜಲಚರ ಅಂದಮೇಲೆ ಹಾಗೆ
ಹಾಗೆ ಅದರ ಎಂಜಲೆ ಅಂತ ಅರ್ಥ ಪರ್ಯಾಯವಾಗಿ ಅದನ್ನು ಎತ್ಕೊಂಡಾಗ ನಿಮ್ಗೆ ಹೊಲಸಾಗ್ಲಿಲ್ಲ.
ಹಾ. ಹ್ಮ್
ಕುದುರೆ ಬಿದ್ದರೂ ಹೊಲಸಾಯ್ತು ನೋಡಿ, ವಿಚಿತ್ರ.
ಹ್ಮ್
ಅದನ್ನ ರೀತಿ ತೆಗೆದು ನೀ ಪ್ರತಿಜ್ಞೆ ಮಾಡಿಬಿಟ್ಟೆ ನೀನು. ಅದ್ರ ಬದಲು ಚಲ್ಲಿ ಮತ್ತೊಂದು ಬಾಕ್ಸ್ ತಕೊಂಡು ಕೊಟ್ಟಿದ್ರೆ ಈ ಪ್ರಕರಣ ಇರಲಿಲ್ಲ, ಸಮಸ್ಯೆ ಇರಲಿಲ್ಲ.
ಅಲ್ಲ ಸಮಸ್ಯೆ.
ಬೇಡ, ದೊಡ್ಡವರ ಮಗ ಅವ ದುರಾಂಕರ್ವ ಏನೋ ಅಂತ ಇಟ್ಕೊಳ್ವ, ಹೇಳಲಿಕ್ಕೆ ಯಾವ ಆಧಾರವೂ ಇಲ್ಲ ಈಗ.
ಹಾ ಇಲ್ಲ.
ಅದು ಇಟ್ಟುಕೊಂಡೆ ಅಂತ ಇಟ್ಕೋ.
ಹ್ಮ್
ಈಗ ಈಗ ಮತ್ತೊಂದು ನೀನು ಅದು ಅಭಿಮಂತ್ರಿಸಿದ್ದೀಯಾ?
ಅರ್ಘ್ಯ ಕೊಡುವಾಗ ಹಾಗೇನೂ ಇಲ್ಲ.
ಸುಮ್ಮನೆ ಸುಮ್ಮನೆ ಅದು ಅದಕ್ಕೇನೇ ಇದಿಲ್ಲ.
ಸೂರ್ಯದೇವ ಕಂಡನ ಅವನಿಗೆ ಸಮರ್ಪಿಸು.
ಹಾ, ಸುಮ್ಮನೆ ಎತ್ಕೊಟ್ಬಿಟ್ಟೆ, ರಾಗ್ಲಿಲ್ಲ ಹಂಗೆ ನೀರಿಗೆ.
ಹೌದು, ಬೀಳುದು ನೀರಿಗೆ, ಬೀಳುವುದು ಮತ್ತೆ ನೀರಿಗೆ.
ಹಾಗಂತ ದೊಡ್ಡ ಸಮಸ್ಯೆ ಇರಲಿಲ್ಲ ಅದರಲ್ಲಿ. ಯಾಕೆಂದ್ರೆ ಅಭಿಮಂತ್ರಿಸಿದ್ದನ್ನೇ ಎಲ್ಲಿ ಏನ್ ಮಾಡುದು ಏನ್ ಮಾಡುದು, ಒಟ್ಟು ಚೆಲ್ಲಿಕ್ಕಿಲ್ಲ ಅಂತ ಕಾಲ ಮೇಲೆ ಬಿಟ್ಕೊಂಡ.
ಹಾ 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 ಹೌದಪ್ಪ, ಕಲ್ಮಶ ಕಲ್ಮಶ ಪಾದ ನೀನು.
ಕಸ್ಮಲ ಪಾದ. ಆ ನೋಡು ಪಕ್ ಪಕ್ಕನ ಗೊತ್ತಾಯ್ತು, ಕಲ್ಮಶ ಪಾದ ಆದ ಅವನ ಪಾದ ಕಪ್ಪಾಯ್ತು ಅಷ್ಟೇ.
ಹಾ ಹೌದು.
ಈಗ ನೀನು ಅವೊಮ್ಮೆ ಅಭಿಮಂತ್ರಿಸಿದ್ರು ತೆಗೆದು ನಿನ್ನ ಮೈ ಮೇಲೆ ಚೆಲ್ಕೊಂಡ್ರು ಮತ್ತೆ ಕಪ್ಪಾಗುವ ಪ್ರಶ್ನೆ ಇಲ್ಲಾಗಿತ್ತು.
ಅಭಿಮಂತ್ರಿಸಿದ್ದಲ್ಲ.
ಅಲ್ಲಲ್ಲ, ಒಮ್ಮೆ ಮಂತ್ರಿಸಿದ್ದಿದ್ರು ಚೆಲ್ಲದಿದ್ರು ಕಪ್ಪಾಗ್ತದೆ ಹೇಳೋ ಪ್ರಶ್ನೆ ಇರಲಿಲ್ಲ.
ಇಲ್ಲ ಇಲ್ಲ, ಯಾಕಂದ್ರೆ ನಾನು ಮೊದಲೇ ಕಪ್ಪ.
ಆದ್ರೆ ಹಾ ಅದೇ ಹೇಳಿ, ಅದು ಯಾರಿಗೂ ಗೊತ್ತಾಗ್ತಾನೂ ಇರಲಿಲ್ಲ, ಅದು ಮಾಡ್ಲಿಲ್ಲ ನೀನು. ನಾನೊಂದು ಹೇಳುದ, ಈಗ ನೋಡು ಎಷ್ಟೋ ಬಾರಿ ಎಂಥದ್ದು ಇದು ಯಾವ ಲೆಕ್ಕ, ದಾರಿಯಲ್ಲಿ ಹೋಗ್ತಾ ಇರ್ತೇವೆ, ಒಳ್ಳೆ ಬಟ್ಟೆ ಹಾಕೊಂಡು ನಾವು ಹೋಗ್ತಿರುವಂತ ಸಂದರ್ಭದ ಮೇಲೆ ಮರದ ಮೇಲೆ ಕಾಗೆ ಕೂತ್ಕೊಂಡಿರ್ತದೆ, ಅದ್ರ ಲೆಕ್ಕ ಅದ್ರ ತಾಣ.
ಹ್ಮ್ ಹಾ
ನಮ್ಮ ಜಾಗದಲ್ಲಿ ನಾ ಕೂತಿದ್ದೆ ಅಂತ ಕೆಳಗೆ ಮನುಷ್ಯ ಹೋಗ್ತಾ ಇದ್ದ.
ಹಾ
ಅದಕ್ಕೆ ಪಾಪ ಬಾಧೆ ಆಯ್ತು ಅಂದಾಗ ನಿವೃತ್ತಿ ಮಾಡ್ಕೊಳ್ಳೇಬೇಕು.
ಹೌದಪ್ಪ, ಹೌದು.
ಹಾಗಾಗಿ ಹೊಟ್ಟೆಲಿದ್ದದ್ದು ಜೀರ್ಣ ಆದದ್ದನ್ನು ಹೊರಗೆ ಬಿಡ್ತದೆ, ಕೆಳಗೆ ಹೋಗುವವನು ಬಟ್ಟೆ ಮೇಲೆ ಬೀಳ್ತದೆ.
ಹಾ
ಎಂತ ಮಾಡುದವ? ಅಲ್ಲಿಗೆ ಪ್ರತಿಜ್ಞೆ, ನನ್ನ ದೇಹವನ್ನು ಹೊಲಸು ಮಾಡಿದ ಕಾಗೆಯನ್ನು ಎಂಟು ದಿವಸದಲ್ಲಿ ಕೊಲ್ಲಿಲ್ಲ ಅಂತ ಆದ್ರೆ ಹೇಳುವ ಪ್ರಶ್ನೆ ಉಂಟ?
ನಿನಗೊಂದೊಂದು ಜನ.
ಅಲ್ಲ, ಜನ ಅಲ್ಲ, ನಂದು ನಿಂದ ನಿಂದ್ರ ಬಗ್ಗೆ ನೀ ಮಾಡ್ಕೊಂಡ ಪ್ರಕರಣದ ಬಗ್ಗೆ ವಿಮರ್ಶೆ ನಾನು. ಅದು ಪ್ರಶ್ನೆ ಇರಲಿಲ್ಲ. ಬಟ್ಟೆ ಹೋಗೋದು ಬದಲು ಮಾಡುದು ಮುಂದೆ ಕಾರ್ಯಕ್ರಮಕ್ಕೆ ಹೋಗುದು ಬಿಟ್ಟರೆ ದೊಡ್ಡ ವಿಷಯ ಅಲ್ಲ. ಈ ಸಣ್ಣದ್ರಲ್ಲಿ ಹೋಗುವುದಕ್ಕೆ ದೊಡ್ಡ ಪ್ರಕರಣ ಮಾಡಿಕೊಂಡೆ.
ಹಾ
ಮೇಲಾಗಿ ಇನ್ನೂ ದಾರಿ ಇತ್ತು.
ಏನು?
ಯಾಕೆ ಪ್ರತಿಜ್ಞೆ ಮಾಡಬೇಕು, ಸಮಯ ಕೊಡುವುದು ಯಾಕೆ?
ಹಾ
ಹೊಲಸು ಮಾಡಿ ಹೋಗ್ತಾ ಇದ್ನಾ, ನಿನ್ನ ಚಕ್ರಕ್ಕೆ ನೀನು ಅಪ್ಪಣೆ ಕೊಟ್ಟಿದ್ರೆ ಕಂಠ ಕತ್ತರಿಸ್ಕೊಂಡು ಬರ್ತಿತ್ತ?
ಹಾ ನೋಡು, ಹ್ಮ್
ಅಲ್ಲಿ ನಿಂಗೆ ಅಭಿಮಂತ್ರಿಸಬೇಕು ಅದು ಯಾವುದೂ ಇಲ್ಲ.
ಹ್ಮ್ ಹ್ಮ್
ಯಾಕೆ ಅಂತ ಹೇಳಿದ್ರೆ ಅದು ಸುದರ್ಶನ, ನೀನು ಸಂಕಲ್ಪ ಮಾಡ್ರೆ ಹೋಗಿ ತಲೆ ತೆಗೆದು ಬರ್ತದೆ.
ನಾನು ಕೊಲ್ಲಿಸ್ತೇನೆ ಎಂದಿದ್ದಲ್ಲ, ಕೊಲ್ತೇನೆ ಎಂದಿದ್ದ.
ಆಹಾ, ಕೊಲ್ತೇನೆ ಹೇಳಿದ್ದಕ್ಕೆ ನಿನ್ನದ್ದೇ ಚಕ್ರ ಅದು, ಅದರಿಂದಲೇ ಕೊಲ್ಲುವುದು.
ಹೌದು. ಅಲ್ಲ, ನಾನು ಕೈಯಲ್ಲಿ ಹಿಡಿದೇ ಕೊಲ್ಬೇಕು, ಕೈಯಲ್ಲಿ ನಾನೇ ಹಿಡಿದು ಕೊಲ್ಬೇಕು.
ಹಾ, ನಂದು ಕುತ್ತಿಗೆ ಹೊತ್ತೀಯ?
ಇಲ್ಲ, ಚಕ್ರದಲ್ಲಿ ಅದನ್ನು ಗಳಿಸೋದು ಬೇಡ.
ಅದು ಕೈಯಲ್ಲಿ ಹಿಡಿಯೋದು ಹೇಗೆ? ಅದು ಅದು ನೀ ಹೇಳಿದ್ರು ಕತ್ತರಿಸ್ತದೆ, ಅದೇನು ಸಮಸ್ಯೆ ಇಲ್ಲ.
ಹಾ, ಅದಲ್ಲ,
ಹಾ, ಚಕ್ರವನ್ನು ನೀ ಹಿಡಿಯಬೇಕಾದ್ದು ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಗೊತ್ತುಂಟು.
ಹಾ, ಅಷ್ಟೇ ಉಂಟು ವ್ಯವಸ್ಥೆ. ಬೇರೆದಕ್ಕೂ ಇದಕ್ಕೂ ಅಷ್ಟು ವ್ಯತ್ಯಾಸ ಉಂಟು.
ಉಂಟು.
ಹಾಗಿದ್ರು ಕೊಲ್ತಿತ್ತು, ಅಲ್ಲಿ ಕೊಲ್ಲಿಕ್ ನೀ ಬಿಡ್ಲಿಲ್ಲ.
ಹ್ಮ್ ಇಲ್ಲ.
ನೀನು ಅಂತಲ್ಲ, ನಿಮ್ಮಂತ ದೊಡ್ಡವರು ಒಂದೊಂದು ಮಾಡುವ ಪ್ರಕರಣ ಕೊನೆಗೆ ಅವನು ಕೆಲಸದವ ಅವ ಹಾಗೆ ಹೀಗೆ ನೀವು ಮಾಡೋದು ನಿಮ್ಗೆ ಗೊತ್ತಾಗುದಿಲ್ಲ.
ಹಾ ಅಲ್ಲ, ಕೆಲಸದವ್ರು ಕೆಲಸದವ್ರು ಅಂತ ಹೇಳಿ.
ಅಲ್ಲ, ಸಾಮಾನ್ಯ ಜನರ ದೊಡ್ಡ ವಿಮರ್ಶೆ ಮಾಡ್ತೀರಿ, ದೊಡ್ಡವ್ರು ನೀವು ಮಾಡೋದು ನೋಡು, ಒಂದೊಂದು ಪ್ರಕರಣ ನೋಡು.
ಹಾ
ಈಗ ಕೈಗೆ ಸಿಕ್ಕ ಅಪರಾಧಿಯನ್ನು ಬಿಟ್ಟೆ, ಅವ ಹೋಗಿ ಎಲ್ಲೋ ಅಡಿಗೆ ಕೂತ್ಕೊಂಡ.
ಹಾ
ಆಮೇಲೆ ನಮ್ಮ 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 ಕೆಲವು ರಾಜಕಾರಣಿಗಳು ಹಾಗೆ ಎದುರು ಸಿಕ್ಕದವನವನು ಬಿಟ್ಕೊಳ್ಳೋದು, ಎಲ್ಲೋ ಹೋಗಿ ಕೂತ ಮೇಲೆ ಬಿಡುವುದಿಲ್ಲ, ಅವನು ಹಿಡಿದು ತರಿಸ್ತೇವೆ ನಾವು ಹೇಳುಕೊತ್ತು ಕೆಲವು ವರ್ಷ ಆಗ್ತದೆ ಬಿಟ್ಟರೆ ಅವನು ತಾಪತ್ರ ಇಲ್ಲ, ಇಲ್ಲ ಎಲ್ಲ ಮುಳುಗಡೆ ಮಾಡಿ ಅವನು ಹೋಗ್ಬೇಕಾದಲ್ಲಿ ಹೋಗಿ ಕೂತಿರ್ತಾನೆ.
ಹಾ
ಅಂತ ಅನುಕೂಲ ಮಾಡಿಕೊಡುವುದಲ್ಲ, ಅಲ್ಲೇ ಕೊಲ್ಬಹುದಿತ್ತು, ಅದು ಮಾಡ್ಲಿಲ್ಲ.
ಆಗ್ಲಿಲ್ಲ.
ಈಗ ತಪ್ಪಿಸ್ಕೊಂಡು ಹೋದ ಹೋದ್ನಾ?
ಹ್ಮ್ ಅವನಿಗೆ ಗೊತ್ತಾಯ್ತು ಎಲ್ಲಿದ್ದಾನೆ ಅಂತ ಗೊತ್ತಾಗಿದೆ.
ಗೊತ್ತಾಗಿದ್ಯಾ?
ಹೌದಪ್ಪ, ತಪ್ಪಿಸ್ಕೆ ಅಂತ ಇರ್ತದೆ, ಪ್ರಪಂಚದಿಂದ ಹೊರಗೆ ಹೋಗ್ತಾರೆ.
ಅಲ್ಲ, ಹುಡುಕ್ಲಿಕ್ಕೆ ಎಲ್ಲಾ ಕಡೆ ಆಳುಗಳು ಬಿಟ್ಟಿದ್ರಿ ನೀವು.
ಅವ್ರ ಅವರಿಲ್ಲ ಅಂತ ಹೇಳಿದ್ರು, ಸಿಕ್ಲಿಲ್ಲ ಅಂತ ಹೇಳಿದ್ರು.
ಯಾಕೆಂದ್ರೆ ಎಲ್ಲಾ ಲೋಕವೂ ತಿರುಗಿದ್ದಾರೆ ಅಂತ ನಮ್ಗೆ ಸುದ್ದಿ ಅಲ್ವಾ?
ಸುಮ್ಮನೆ ಉತ್ಪ್ರೇಕ್ಷೆ ಅದು. ಹೌದು.
ಈಗ
ಕಾಮ್ಯಕವನದಲ್ಲಿ ನಮ್ಮ ಭಾವನಾದ ಅರ್ಜುನನ ವಶದಲ್ಲಿದ್ದಾರೆ.
ಯಾರು
ಗಯ
ಕೈನಿಗೂ ತಲೆ ಆಗಿದ್ರೆ ಸರಿ ಇಲ್ವಾ ಅಂತ ಅವ. ಅಲ್ಲ, ನಾನು ಹಿಂಗ ನೀ ಹೇಳ್ದಲ್ಲ ತಲೆ ಸರಿ ಇದ್ರೆ ಅಂದ್ರೆ ಅವನಿಗೂ ಬಿದ್ದೋಯ್ತಾ ಅಂತ ಅನುಮಾನ ಈಗ ನನಗೆ.
ಅಲ್ಲ, ನಾನು ನಾನು ಅದೇ ವಿಚಾರ ಮಾಡುದು, ಕೆಲವರಿಗೆ ಮಾತ್ರ ಸರಿ ಇಲ್ಲ ಅಂತ ಮಾಡಿದೆ, ಅವನಿಗೂ ಇಲ್ಲಲ್ಲ.
ಹ, ಅವನಿಗೂ ಇಲ್ಲ, ಎಲ್ಲ ನಿಂಗೊಂದೇ ಅಲ್ಲ, ಈಗ ಅವನಿಗೂ ಇಲ್ಲ ಅಂತಾಯ್ತು.
ನನ್ನ
ಅಲ್ಲ, ನೀ ಬಂದಾಗ ನೀನೇ ಹೇಳಿದ್, ನಾ ಹೇಳಿದ್ದಲ್ಲ ಆ ಶಬ್ದ, ನನ್ನ ಬಾಯಿಂದ ಬಂದದ್ದಲ್ಲ.
ಹಾ ಮನಸ್ಸು ಕೆಟ್ಟಿದೆ ಎನ್ನುವುದು ಧ್ವನಿ ಧ್ವನಿ.
ಎನ್ನುವುದಕ್ಕೆ ನೀ ತಲೆ ಸರಿ ಇಲ್ಲ ಅಂತ ಹೇಳಿದ್ದ.
ಹೌದು ಹೌದು ಹೌದು,
ಓ, ಭಾವನೆ ಬೇರೆ ಆಗಿದ್ರೆ. ಹಾ, ಯಾಕೆ ಹೇಳ್ದೆ ಗೊತ್ತಾ? ಅರ್ಜುನನಿದ್ದಲ್ಲಿ ಹೋಗಿ ಅವ ಉಳ್ಕೊಂಡ ಅಂತಾದ್ರೆ ಹಾ ಏನ
ಬರೇ ಉಳ್ಕೊಂಡಿದ್ದಲ್ಲ, ಅರ್ಜುನ ಭಯ ಕೊಟ್ಟಿಟ್ಕೊಂಡಿದ್ದು, ನಿನ್ನ ಪ್ರಾಣಕ್ಕೆ ಹೊಣೆ ನಾನು.
ಗೊತ್ತಿಲ್ದೆ ಅಲ್ವಾ?
ಹೌದು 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 ಹೌದು.
ವೈರಿ ನಿನ್ನದ್ದು ಅಂತ ಗೊತ್ತಿಲ್ದೆ ಅಲ್ವಾ? ಗೊತ್ತಾದ್ರೆ ಮತ್ತೆ ಗಯ ಅಲ್ಲೇ ಸತ್ತ.
ಅದಕ್ಕೆ ಅಲ್ವೇನ ನಾನು ಸುಭದ್ರೆಯನ್ನು ಕಳಿಸಿದ್ದು, ರಾಯಭಾರಿಯನ್ನು ಮಾಡುವುದಕ್ಕೆ.
ಯಾಕೆ
ಗಯನನ್ನು ಬೀಳಿಸಿ ಕರೆತರುವಂತೆ.
ಪರಿಣಾಮ
ಸರಿ ಸರಿಗೆ ಇಲ್ಲಿ ಬಂದು
ಗೊತ್ತಾಗ್ಬೇಕು ನಿಮ್ಗೆ. ಎಲ್ಲ ನಿಮ್ದು ಕುಟುಂಬ ರಾಜಕಾರಣ ಬಿಟ್ಟರೆ ಬೇರೆ ಎಂತ ಇಲ್ಲೇ ಹೋದ್ರೆ ನೀನು ಸುಭದ್ರೆ ಕಳಿಸುವ ಉದ್ದೇಶ ಏನೋ ಕೇಳಿದ್ರೆ, ಸುಭದ್ರೆ ಅಲ್ಲಿಗೆ ಹೋದ್ರೆ ಜಯಲಲಿತ ಆಗ್ತಾಳೆ ಅಂತ ಲೆಕ್ಕ ಆಗ್ತೇನ?
ಹ್ಮ್ ಎಂತಂದ್ರೆ
ಜಯ ಲಲಿತ ಅಂದ್ರೆ ಸುಲಭ ಅಷ್ಟೇ ಅರ್ಥ.
ಸುಲಭ.
ಹಾಗೆ ಕೊಡ್ಲಿಕ್ಕೆ ಅವನೇ ಕರುಣಾನಿಧಿಯ?
ಎಲ್ಲಿ ಅವನು
ಕರುಣಾನಿಧಿ ಕರುಣಾಸಾಗರ ಅಂತ ಹೇಳುವುದು ನಿನಗೆ.
ಮನಸ್ಸು
ಮತ್ತೆ ಅರ್ಜುನ್ ಬಹಳ ಕೊಟ್ಟೆಲ್ಲ ಹಾಳು ಮಾಡ್ದವಲ್ಲ ಅವ.
ಅಲ್ಲ, ಅದಕ್ಕೆಂತಲೇ ಬೇರೆ ಜನ ಇದ್ದಾರಲ್ಲ, ಮತ್ತೆ ಅಭಯ ಕೊಡುತ್ತೆ.
ಹೌದು ಅಲ್ವಾ? ಅಂದ ಮೇಲೆ ನೀನು ಅವನಿದ್ದಲ್ಲಿ ಕಳಿಸ್ರೆ ಮತ್ತೆ ಏನಾಗ್ತದೆ ಅಂತೂ.
ಸೊನ್ನೆಯ
ಈಗ ನನ್ನ ಕರೆಸಿದ್ಯಾಕೆ?
ನೀನೇ ಒಂದು ಸಂಧಾನ ಮಾಡ್ಬೇಕೀಗ.
ಯಾರು?
ನೀನು
ನಾನು
ಯಾರ ಕೈಲೂ ಆಗುದಿಲ್ಲ.
ಕುದುರೆ ಹೊಡೆಯುವ
ರಾಯಬ ನಿನ್ನ ಯೋಗ್ಯತೆ ನಿನಗೆ ಗೊತ್ತಿಲ್ಲ ಪುಣ್ಯಾತ್ಮ, ಭಾರಿ ದೊಡ್ಡ ಮನುಷ್ಯ.
ಎಂತದ್ದು? ಹಾ,
ಹೌದು, ಅದು ಗೊತ್ತಿಲ್ಲ ನನಗೆ.
ಸುಳ್ಳಲ್ಲ, ನಂಗೆ ಯಾರು ಇವತ್ತಿನವರೆಗೆ ಹೇಳಲಿಲ್ಲ. ಮತ್ತೆ ಎಷ್ಟು ವರ್ಷದಿಂದ ನಾ ಈ ಜಾಗದಲ್ಲಿದ್ರು ನಮ್ಮ ಕರುವುದು ಕೊನೆಗೆ. ಹಾಗಾಗಿ ನನ್ನ ಲೆಕ್ಕ ಏನು ಗೊತ್ತಾ, ನಾವು ಯಾರಿಗೂ ಕಾಣುವುದಿಲ್ಲ, ನಮ್ಗೆ ಯೋಗ್ಯತೆ ಇಲ್ಲ ಅಂತಲೇ ತಿಳ್ಕೊಂಡದ್ ನಾವು.
ಅದು ನಿನ್ನೊಟ್ಟಿಗಿದ್ದಾಗ ನಿನ್ನನ್ನು ಗಮನಿಸುವುದಿಲ್ಲ ಅಷ್ಟೇ.
ಹಾ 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 ಹಾ
ನೀನು ಒಂಟಿಯಾಗಿ ಹೋಗ್ಬೇಕು, ಆಗ ನಿನ್ನ ಯೋಗ್ಯತೆ ಏನು ಆಹಾ ನಿಂದೆ ಆಮೇಲೆ ಗೊತ್ತಾಗ್ತದೆ.
ಹಾ ಒಂಟಿ ಜೀವ ಕುಂಟಿಯ ಮೇಲೆ ಅಂದಾಗೆ ಅಲ್ಲ, ಒಂಟಿಯಾಗಿ ಹೋದ್ರೆ ಅಲ್ಲಲ್ಲ, ಅದೇ ಉಂಟು.
ನಿನ್ನ ಬೆನ್ನ ಹಿಂದೆ ನಾವಿಲ್ವ,
ಹಾ,
ಒಂದು ಸಂಧಾನ ಮಾಡಿ ಬರಬೇಕು.
ಏನಂತ
ಗಯವನ್ನು ಬಿಟ್ಟುಕೊಡುವಂತ ಹೇಳಿ ತರಬೇಕು.
ಇದೆಂತದ್ದು?
ಇದೊಂದು ಪತ್ರ ನಿನಗೆ, ಆ ಸಂಧಾನ ಸಂಧಾನ
ಯಾಕೆ? ಓ, ನಿನ್ನಿಂದ ಕಳುಹಿಸಲ್ಪಟ್ಟದ್ದು ಎನ್ನುವುದಕ್ಕಷ್ಟೇ.
ನಿನಗೆ ಅದು ಬೇಡ, ಯಾಕಂದ್ರೆ ನೀನು ಓದೋದಿಲ್ಲ, ಅವರಂತೂ ಮೊದಲೇ ಓದೋದಿಲ್ಲ.
ಹಾ ಹಾ ಹಾ
ಆದರೂ ಇದನ್ನು ನೋಡಿದಾಗ ನನ್ನಿಂದ ಕಳುಹಿಸಲ್ಪಟ್ಟವ ಎನ್ನುವುದನ್ನು ಗೊತ್ತಾಗ್ತದೆ ಅಷ್ಟೇ.
ಅಷ್ಟೇ. ಮತ್ ನಾನು ಮಾತಾಡ್ಬೋದಾ
ಸೊ ಪೂರ್ತಿ ಸ್ವಾತಂತ್ರ್ಯ ನಿಂಗೆ.
ಅಂದ್ರೆ ಮಾತಾಡಿ ಕೈನ ತಕೊಂಡ್ ಬರ್ಬೇಕು ಅಷ್ಟೇ ಅಲ್ವಾ?
ಅಲ್ಲ, ಸುಭದ್ರೆ ಏನು ಕಡಿಮೆ ಮಾತಾಡ್ತಿ ಇರ್ಲಿಕ್ಕಿಲ್ಲ, ಕೊಡುವುದಿಲ್ಲ ಅವನೇ ಅದೇ ಇಲ್ಲ.
ಹಾ, ಯಾರು? ನಾನು ಹೋದ ಮೇಲೆ ಕೃಷ್ಣಯ್ಯ ಒಂದೇ ಮಾತಾಡ್ತಾನೆ, ಕೊಟ್ಟು ಕೊಟ್ಟು ನಾನು ಇವತ್ತು ಇಲ್ಲ ಅಂದ್ರೆ ಮಾತಿ ಮಾತು ಬೆಳೆದು ಕೈ ಎತ್ತಿದ್ರೆ ಮುಖ ಮುಸುಳು ನೋಡ್ಲಿಕ್ಕಿಲ್ಲ ನಾನು.
ಹಾ, ಏನ್ ಮಾಡ್ತೀವಿ?
ಆ ನಾಲ್ಕು ಬಿಟ್ಟು ಬಿಟ್ಟೆ.
ನನಗೆ ಬೇಕಾದ್ದು ಅದೇ.
ಹಾ,
ನಾನು ನಿನ್ನನ್ನು ಕಳಿಸುವ ಉದ್ದೇಶವೇ ಅದೇ. ನಾಲ್ಕು ಬೀಳ್ಬೇಕು, ಬೀಳದೆ ಸರಿ ಆಗುದಿಲ್ಲ ಇದು.
ಮತ್ತೆ ನಾವು ಹೋ ಎಂತಂದೆ ಎಂತಂದೆ
ಬೀಳದೆ ಸರಿ ಆಗುದಿಲ್ಲ. ಎಲ್ಲಿವರೆಗೂ ಸೊಕ್ಕ ಇರುವುದು ಕಾಟಿನಲ್ಲಿ.
ಹ್ಮ್ ತಡಿ ಮಾರ್ರೆ, ನೀನು ತಡ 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 ತಡ.
ಅಲ್ಲ ಪೆಟ್ಟ
ನೀ ಅಂತಂದ್ರೆ ನಾಲ್ಕು ಬೀಳ್ಬೇಕು ಅಂದೆ ಅಲ್ಲ, ನಾಲ್ಕು ಕೊಡಬೇಕು ಹೇಳಲಿಲ್ಲ ನೀನು. ಅಲ್ಲ ಅಲ್ಲ ಅಲ್ಲ, ನಂಗೆ ಅಲ್ಲ ಒಂದೊಂದ್ಸಲ ಮಾರ್ರೆ ನಿನ್ ಶಬ್ದವೇ ಅರ್ಥ ಆಗುದಿಲ್ಲ.
ಕೇಳಿದೆ ಅಂದ್ರೆ
ನಾನು ಸರಿ ಇಲ್ಲ ಅಂದೆ, ಕೊನೆಗೆ ಮಾತಾಡ್ತಾ ಹೋದ್ಮೇಲೆ ಮನ್ಸು ಸರಿ ಇಲ್ಲ ಅಂದೆ.
ಹಾಗೆ ಇದು ಅದೇ
ಅಲ್ಲ ಅಲ್ಲ ಅಂತ ತಪ್ಪು.
ನಿನ್ನಲ್ಲೇ ಕೇಳಿ, ಇದು ಮಡಕೆ ಹೊಡಿಬೇಕಾದ್ರೆ ಅಡಕೆ ಬರಬೇಕಾ?
ಹಾ ಇಲ್ಲಪ್ಪ, ಸಣ್ಣ ಕಲ್ಸ ತೊಳಕ್ಕಂತದೆ.
ಹಾಗೆ ಕತ್ತೆ ಒಂದು ಅದಕ್ಕೆ ಬರಬೇಕು, ಅದಕ್ಕೆ ವಧೆಯೇ ಬೇಕು.
ಹಾ ಹಾ ಕತ್ತೆಗೆ
ಬುದ್ಧಿ ಬರ್ಬೇಕಾದ್ರೂ ವಧೆಯೇ ಬೀಳ್ಬೇಕು.
ಆನೆಗೆ ಏನು ಮದ್ಯಪಾನ ಕುಡಿಸ್ಬೇಕಾ?
ಮತ್ತೆ ನೋಡು, ಇದು ಎರಡೂ ಆಗದೆ
ಎಲ್ಲ ನಿಮ್ ನಿಮಗೆ ಬೇಕಾದ ತಗೊಂಡು ಹೇಳುವುದು ಅಷ್ಟೇ ಬಿಟ್ಟರೆ ಅದಕ್ಕೆ ಬರಬೇಕು ಅಂದ್ರೆ ಎಲ್ಲಾ ಪ್ರಾಣಿಗೂ ನಿಯಂತ್ರಣ ಮಾಡಬೇಕು ಅಂದ್ರೆ ಕ್ರಮ.
ಅದನ್ನೇ ಹಾಗೆ
ಅದು ಕತ್ತಿನೇ ಉದಾಹರಣೆ ತಕೋಬೇಕು ಅಂತಿಲ್ಲ, ಅದಕ್ಕೆ ಬೇರೆದು ತಗೊಳ್ಬಹುದು, ಆದ್ರೆ ಅವರ ಬುದ್ಧಿಗೆ ಬಿಟ್ಟದ್ದು.
ನನಗೆ ಬೇರೆ ಉದಾಹರಣೆ. ಹಾ ಅಷ್ಟೇ ಅಷ್ಟೇ, ಹೋಲಿಕೆ ಬೇಡವಾ?
ಹಾ ಹಾ ಹೌದಾ ಹೌದು ಹೌದಾ, ಸರಿ ಸರಿ.
ಹೌದ
ನಾನು ಏನು ಹೇಳುದು ಈಗ?
ಕೈಯಬೇಕು.
ಹಾ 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 ಪಾ ನೀ ಅದ್ರ ವಿಷಯ ಬಿಡು.
ಆ ತಲೆ ನಾಲ್ಕು ಬೀಳದೆ ಬರಬಾರ್ದು.
ಮತ್ತೆ ಒಂದು ಕೃಷ್ಣಯ್ಯ, ನೀ ತಲೆ ಬಿಸಿ ಮಾಡ್ಕೊಂಡು ಬೇಡ. ನಾನು ಹೊರಟಿದ್ನಲ್ಲ, ನೀನು ಹೋಗಿ ಎಣ್ಣೆ ಹಾಕೊಂಡು ಮಲಗು.
ಯಾವ ಸುದ್ದಿ ಹೇಳ್ತೀಯ? ನಮ್ಮನ್ನ ಸುದ್ದಿ ಹೇಳ್ತೀಯ ನೀನು?
ಅವರು ಪಾಪ ಪುಣ್ಯಾತ್ಮರು, ನಿಮ್ಮ ಅಣ್ಣನ ಬಗ್ಗೆ ನಾ ಯಾವತ್ತೂ ಮಾತಾಡುವುದಿಲ್ಲ. ಅವ್ರು ದೊಡ್ಡ ಜನ, ನಮ್ಗೆ ಯಾಕೆ ಅವರು ಸುದ್ದಿ ಅಲ್ಲ. ನಾನು ಅದೆಲ್ಲ ಹೇಳಿದ್ದು ಅಂದ್ರೆ ಪಾದಕ್ಕೆ, ನೆತ್ತಿಗೆ, ತಲೆ ಬಿಸಿ ಅಲ್ಲ.
ತಲೆ ಬಿಸಿ ಅಲ್ಲ,
ನೀ ಮೊದಲು ಒಂದು ಹೇಳಿ ಶಬ್ದ ನೋಡ ಲೆಕ್ಕ ಹಾಕಿದ್ದಲ್ಲ.
ಅದೊಂದು ಬಾಯಿ ಬಿಟ್ಟು ಹೇಳುದು
ಅಲ್ಲ, ನಾ ಎಣ್ಣೆ ಹಾಕುದು ಅದು ಅಷ್ಟಕ್ಕಾಗಿ ಹೇಳುದು, ಮತ್ತೆ ಬೇರೆ ಸುದ್ದಿ ನಾನು ಹೇಳುವುದಿಲ್ಲ.
ಅಷ್ಟಕ್ಕೆ.
ಹಾ ಹಾ ನೀನು ಹೋಗ್ ಕೃಷ್ಣ.
ನಾನು ನಿನಗೆ ನಾಲ್ಕು
ಬಿಡು. ಹಾ ನೋಡ್ತೀರಿ ಮತ್ತು ಹಾ ನಂಗೆ ಅದು ನೀನು ಅಂತಲ್ಲ, ನಮ್ಮ ಅಪ್ಪ ಇನ್ನೂ ಕೊನೆಗೆ ಹಾಗೆ.
ಬರುದಿಲ್ಲ ಪುಣ್ಯ. ಅವ್ರು ಹೋದ್ರಲ್ಲ.
ಒಳ್ಳೆಯ ಪರಾಕ್ರಮ ಕಂಠೀರವ ಬಲ್ಲಿರೇನಯ್ಯ ಇರುವಂತ ಸ್ಥಳ ನಾಮಾಂಕಿತ ದ್ವಾರಕೆ ಯಾರನ್ನು ಕೇಳಿದ್ದೀರಿ?
ಕೃಷ್ಣ ಬಲರಾಮ ಎನ್ನುವುದಾಗಿ ಕೇಳಿದ್ದೇನೆ.
ನೀವು ಇವತ್ತು ಧರ್ಮದ ಸೇವೆ ಅಂತ ಬಂದಿದ್ರೆ ಹೇಗೆ? ಅಲ್ಲ ಅಲ್ಲ, ಒಂದಕ್ಕೂ ಮೊದಲು ಹೂ ಅನ್ಲಿಲ್ಲ ನೀವು.
ಹಾ
ಅದಕ್ಕೆ ಎಲ್ಲದಕ್ಕೂ ಹೇಳುವ ಕ್ರಮ ಉಂಟು.
ಹಾ
ಒಂದಕ್ಕೂ ಮಾತಾಡದೆ ತುದೀ ಮೇಲೆ ಕೃಷ್ಣ ಬಲರಾಮ ಅಂತ ಕೇಳಿದ್ದೇವೆ.
ಎಲ್ಲ ನೀನೇ ಹೇಳ್ತೀಯಲ್ಲ.
ಕೃಷ್ಣ ಬಲರಾಮ ಅಂದ್ರೆ ರಾಮಕೃಷ್ಣ ಅಂತಂದು ಹೇಳಲಿಲ್ಲ ಪುಣ್ಯ ನಮ್ಗೆ. ಅಂದ್ರೆ ಕಳೆದ ಯುಗದ್ದು ತಕೊಂಡು ಅವನ ಇವನ ಸೇರಿಸ್ಬಿಟ್ಟಿದ್ರೆ ಸರಿ ಆಗ್ತಿತ್ತು.
ಹ್ಮ್
ಅದು ಮಾಡ್ಲಿಲ್ಲ.
ಹಾ
ಅರ್ಧ ನೀವು ನಿಮ್ಮಂತವ್ರೇ ಹಾಳು ಮಾಡಿದ್ದು.
ಯಾಕೆ?
ಏನು ಕೃಷ್ಣ ಬಲರಾಮ ಇಬ್ಬರೇ ಇದ್ರ ಆಗ್ತದ?
ಯಾರಲ್ಲಿ ಅಂತ ಕೇಳ್ಕೊಂಡು ಅವರೇ ಒಳಗೋಗ್ತಿರುವುದಾ?
ಆ.
ಒಂದು ರಾಜ್ಯ ಅಂತ ಆಗ್ಬೇಕಿದ್ರೆ ಪ್ರತಿಯೊಬ್ಬರು ಪ್ರತಿಯೊಂದು ಬೇಕು.
ಆ.
ಅಂಥದ್ರಲ್ಲಿ ನೀವು ಅವ್ರನ್ನಷ್ಟೇ ಹೆಸರು ತಕೊಂಡು ಹೇಳಿ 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 ಅವ್ರ ಲೆಕ್ಕ ಅವರಿಬ್ಬರು ಬಿಟ್ಟರೆ ಮತ್ತೆ ಯಾರೂ ಇಲ್ಲ.
ಆ. ಹ್ಮ್. ಆ.
ಇದೇ ಲೆಕ್ಕದಲ್ಲಿ ಅವರಿದ್ರು ಅಣ್ಣ ತಮ್ಮ.
ಆ. ಆ.
ಸತ್ಯ ಹೇಳ್ತೇನೆ, ಕೃಷ್ಣನ ಮೇಲೆ ಬೇಕಾದಷ್ಟು ಅಭಿಮಾನ ಇದ್ದವನೇ ನಾನು.
ಆ. ಆ.
ನನಗೆ ಇತ್ತೀಚೆಗೆ ಬಹಳ ಬೇಸರ ಆಗಿದೆ ಅವನ ಮೇಲೆ.
ಯಾಕೆ?
ಏನಂದ್ರೆ ನೋಡಿ, ನಾನೆಂತ ಮಾಡೋದು, ಸಾರಥ್ಯ, ಗಾಡಿ ಹೊಡೋದು ಅಂತ ಇಟ್ಕೊಳ್ಳಿ, ಆಕ್ಷೇಪ ಇಲ್ಲ, ಆ ಶಬ್ದ ಸರಿ, ಆಕ್ಷೇಪ ಅಲ್ಲ.
ಹಾ. ಹ್ಮ್. ಹೌದಪ್ಪ. ಆ. ಆ.
ಹೊಡೆಯುವುದು ಅಂತ ಇಟ್ಕೊಳ್ಳಿ, ನಮ್ಮನ್ನು ತಾತ್ಸಾರ ಮಾಡ್ಲಿಕ್ಕುಂಟ ಸ್ವಾಮಿ?
ಹ್ಮ್. ಆ.
ನಿಮಗೊಂದು ಗುಟ್ಟು ಹೇಳ್ತೇನೆ ನಾನು, ಕೆಲವೊಬ್ಬರನ್ನು ತಾತ್ಸಾರ ಮಾಡಲೇಬಾರ್ದು.
ಹೇಳಿ. ಆ.
ನೀವು ಎಲ್ಲಾದರೂ ಗಾಡಿ ಹೊಡಿಲಿಕ್ಕೆ ಜನ ಇಟ್ಕೊಂಡ್ರೆ ಅವನನ್ನು ದೇವ್ರ ಕಂಡ ಕಾಣ್ಬೇಕು ನೀವು.
ಆ. ಆ.
ಯಾಕೆ ಹೇಳಿ?
ಹೌದಪ್ಪ.
ನೀವು ಬದಿ ಪದ್ಯ ಹೇಳುವುದು ಅಲ್ಲಿ ಕಲ್ ಹೀ ಮಾಡಿ ಮಲ್ಕೊಂಡಿದ್ರೆ ಅವನು ಓಡಿಸ್ಕೊಂಡು ಹೋಗ್ತಿರ್ಬೇಕಲ್ಲ. ಅವ ಈ ಭಾಗವತಕ್ಕೆ ಕಲಿಸುವ ಅಂತ ಇಳಿಜಾರು ಪ್ರದೇಶದಲ್ಲಿ ಬದಿ ಬಾಗಿಲು ತಕ್ಕೊಂಡು ಬುಡುಮ್ಮನ ಹಾರ ಹಾಗೆ ಗಾಡಿ ಬಿಟ್ಟ ಅಂದ್ರೆ ಲೆಕ್ಕ ಹಾಕಿ
ಆ. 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 ಜಾಗ್ರತೆ ಮಾಡಲೇಬೇಕಪ್ಪ.
ಭಾಗವತರ ಪರಿಸ್ಥಿತಿ. ನಿಮ್ಮ ಜೀವವನ್ನು ಸಂರಕ್ಷಣೆ ಮಾಡುವುದು ಅವ.
ಆ.
ಆ ಕೆಲವು ಸಲ ಯಾರನ್ನೂ ಸಣದ ಮಾಡ್ಲಿಕ್ಕಿಲ್ಲ, ತಲೆ ಇದ್ದವರು ವಿಚಾರ ಮಾಡಬೇಕು.
ಹ್ಮ್. ಆ. ಹ್ಮ್.
ನಮ್ ಚೂರು ಹೆಚ್ಚು ಕಡಿಮೆ ಕೆಲವೊಂದು ಕ್ರಮ ಹಾಗೆ ಅಡುಗೆ ಭಟ್ರನ್ನು ಗಾಡಿ ಅವನು ಪಾಪ ಗಟ್ಟಿ ಎರಡು ಹಲ್ಲಿ ಹೊಡೆದು ಹಾಕಿ ಸೇರ್ಸಿ ತಿರ್ಸ್ಕೊಟ್ರು ನಿಮ್ಮ ಕತೆ ಮುಗೀತು
ಆ. ಹ್ಮ್.
ಅಲ್ಲ. ಹಾಗಾಗಿ ರಾಜಮಹಾರಾಜರ ಕಾಲದಲ್ಲಿ ಕ್ರಮ ಏನು ಕೇಳಿದ್ರು ಮೊದಲು ಅವ್ರು ತಿನ್ನುವುದಿಲ್ಲ, ಆ ಪ್ರಶ್ನೆ ಬೇರೆ.
ಆ.
ಹಾಗಂತೆ ನೀವು ಮತ್ತೆ ಅಂಥವ್ರನ್ನೆಲ್ಲ ಇಟ್ಕೊಂಡು ಅವರು ತಿನ್ನಿಸಿ ಆಮೇಲೆ ನೀವು ತಿನ್ನೋದುಂಟಾ?
ಆ.
ಅಲ್ಲ, ವಿಚಾರ ಮಾಡಿ.
ಹೌದಪ್ಪ.
ನಿಮ್ಮ ಸಂಬಳ ನಗ್ದು ಮನೆಗೆ ತಗೊಂಡು ಹೋಗ್ಬೇಕು ಅಂತ ವಿಚಾರ ಮಾಡುವವರು ನೀವು. ತಿನ್ಲಿಕ್ಕೆ ಜನ ಇಟ್ಕೊಳ್ಳಿಕ್ಕೆ ನಿಮ್ಗೆ ಪೂರೈಸ್ತದ?
ಆ.
ಹಾಗಾಗಿ ಹೇಳಿದ್ದು, ಕೆಲವರು ಒಬ್ಬರನ್ನು ತಾತ್ಸಾರ ಮಾಡ್ಲಿಕ್ಕಿಲ್ಲ, ಆ ವಿಭಾಗದಲ್ಲಿ ಇದ್ದವ್ರನ್ನ ಹಾಗಾಗಿ ಇಟ್ಕೋಬೇಕು.
ಆ. ಹ್ಮ್.
ಯಾಕೆ ಈ ಮಾತು ಹೇಳಿದೆ?
ಆ.
ಕೃಷ್ಣನ ಮೇಲೆ ಯಾವತ್ತೂ ನನಗೆ ಅಭಿಮಾನ ಇತ್ತು. ಆದ್ರೆ ನಾನು ಮುಂದೆ ರಥ ಹೊಡೆಯೋದು, ಮುಂದೆ ಕೂತ್ಕೊಳ್ಳೋದು ನಾನು ಮಹಾರಥಿ, ಹಿಂದೆ ಹಿಂದೆ ಆಸ್ಥಾನದಲ್ಲಿ ಕೂತ್ಕೊಳ್ಳುವ ಅವ, ನಾವು ಹೊಡ್ಕೊಂಡು ಹೋಗ್ತಿರುದು.
ಆ. ಹಾ.
ದಾರಿ ಮೇಲೆ ಹೋಗುವಾಗ ಪಾಪ ಎದುರು ಬರುವವರು ಹೋ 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 ನಮಸ್ಕಾರ ಹೇಳುದು.
ಹಾ. ಹ್ಮ್.
ನನಗೆ ಪಕ್ಕದ ನನಗೇ ಕೊಟ್ಟುಬಿಟ್ರು ಅಂತ ನನ್ನ ಭಾವ.
ಆ.
ಎದುರಿದ್ದದ್ದು ನಾನಲ್ವಾ, ನಮಗೆ ಕೊಟ್ಟರು ಅನ್ನೋದು ನಾನು ಚಮ್ಮಟಿಗೆ ಬಿಟ್ಕೊಂಡು ಹೀಗನ್ನು.
ಹಾ. ಹ್ಮ್. ಹಾ.
ಆದ್ರೆ ಅವ ಮುಂದೆ ಬರುವವ, ಏ ಹ್ಮ್ ಮುಂದೆ ಕೂತ್ ನನಗೆ ಹೀಗಂದುಕೊಂಡು ಹಿಂದೆ ಹೀಗೆ ನಮಸ್ಕಾರ ಅಂದ್ರೆ ನಿನಗಲ್ಲ, ಹಿಂದಿದ್ದ ಕೃಷ್ಣಿಗೆ ಅಂತ.
ಹ್ಮ್. ಆ. ಹ್ಮ್. ಆ.
ನೋಡಿ, ಈಗ ಅವನು ಹಾಗೆ ಮಾಡ್ತಾ.
ಹ್ಮ್.
ಈಗ ನಾವು ಕೊಟ್ಟಾಗ ಒಂದು ಉಪಚಾರ ಕೊಟ್ಕೊಂಡಾದ್ರೂ ಮತ್ತೆ ಕೊಡ್ಬೋದು ಹಿಂದೆ.
ಹಾ.
ಅದಲ್ಲ ನಮ್ಮಂತ ತಾತ್ಸಾರ. ಹ ಹೀಗನ್ನು ಹೀಗೆ ಮಾಡಿ ಮಾಡಿ ಏನಾಗಿದೆ ಅಂದ್ರೆ, ದಾರಿ ಮೇಲೆ ನಡ್ಕೊಂಡು ಹೋಗ್ತಾ ಇರುವಾಗ ನನಗೆ, ನಾವು ಒಬ್ಬನೇ ಹೋಗುವಾಗ ಯಾರಾದ್ರೂ ಎದುರು ಬಂದವರು ನನಗೆ ನಮಸ್ಕಾರ ಕೊಟ್ರೆ ನಾ ತಿರುಗು ನೋಡುದು, ಹಿಂದ್ ಬದಿ ಕೃಷ್ಣಿದ್ನ ಅಂತ ನೆನಪಿರುವುದಿಲ್ಲ ನನಗೆ.
ಹ್ಮ್. ಹಾ. ಹ್ಮ್. ಹಾ.
ಗ್ರಾಚಾರಕ್ಕೆ ನಾವು ನಮಸ್ಕಾರ ಕೊಟ್ಟು ಮತ್ತೆ ನಾವು ಹೀಗನ್ನೋದು ಬೇಡಲ್ಲ ಅಂತ ತಿರುಗಿ ನೋಡುದು.
ಹಾ. ಹ್ಮ್.
ಮತ್ತೆ ಹೇಳ್ಕೊಳ್ಳಿಕ್ಕುಂಟಲ್ಲ, ಆವತ್ತಿನಿಂದ ಇವತ್ತಿನವರೆಗೆ ಬಹಳಷ್ಟು ನಾವು ಇಲ್ಲಿ ಹೋ ಜೀವ ದಂಡ ಮಾಡಿದ್ದೆ ಬಿಟ್ಟರೆ ನಮ್ಮ ಗ್ರಾಚಾರಕ್ಕೆ ಹೆಸರಿಲ್ಲ.
ಹಾ. ಹಾ.
ಇವನು ಏನ್ ಮಾಡಿದ್ರು ನೋಡಿ, ಅರ್ಜುನ್ ಯಾವ ರೀತಿ ಬೆಳೆಸಿದ, ಯಾರು ಬೆಳೆಸಿದ್ದು?
ಹಾ. ಹ್ಮ್. ಹ್ಮ್.
ಕೃಷ್ಣನೇ.
ಹಾ.
ಹೌದಾ? ಬೇಕಾ?
ಹಾ.
ಇವನು ಕುತ್ತಿಗೆಗೆ ಸುತ್ತಿದ್ದಾನೆ ಅವ. ಈಗ ಇಲ್ಲೇ ಹೋದ್ರೆ ಯಾವತ್ತೂ ಈ ಹೂ ಬಳ್ಳಿ ಗಿಡಗಳೆಲ್ಲ ಎಲ್ಲಿ ನಡ್ಬೇಕು?
ಹಾ. ಹಾ.
ನಮ್ಮ ಹಿತ್ತಲಲ್ಲಿ ನಡ್ ನಡ್ಬೇಕು.
ಹೌದಪ್ಪ.
ಯಾರ್ದೋ ಮನೆ ಹಿತ್ತಲಲ್ಲಿ ನೆಟ್ಟರೆ ಫಲ ಕೊಯ್ಯುವುದು ಅವರೇ ಬಿಟ್ಟರೆ ಇವರ.
ಹಾ.
ಅದೇ ಅರ್ಜುನ್ ಬೆಳೆಸುವ ಬದಲು ನನ್ನನ್ನು ಬೆಳೆಸಿದ್ರೆ ಇವ ಕೃಷ್ಣ, ನಾನಿವತ್ತು ಪ್ರಾಣ ಪ್ರಾಣ ಕೊಡ್ತಿದ್ದೆ.
ಹಾ. ಮತ್ತೆ
ಹೌದಾ?
ಹೌದಪ್ಪ.
ಅರ್ಜುನನ್ ತಲೆ ಮೇಲೆ ಹೊತ್ಕೊಂಡದ್ದು ಹೆಚ್ಚಾಗಿ ಈ ಸ್ಥಿತಿ ಬಂತು.
ಹಾ.
ಈಗ ಮತ್ತೇನಿಲ್ಲ, ಹೆಚ್ಚು ಕಡಿಮೆ ಆದ್ರೆ ಗಂಡ ಅಂತವೇ.
ಹ್ಮ್.
ಇವ ಪ್ರತಿಜ್ಞೆ ಮಾಡಿದ್ದ, ಅವನು ಕೊಡ್ಲಿಲ್ಲ.
ಹಾ.
ಹೀಗೆ ಮುಂದುವರೆದ್ರೆ ಕೊನೆಗೆ ಇವನ ಶ್ರದ್ಧಾಂಜಲಿ ಸಭೆಗೆ ಅವನೇ ಒಂದು ಮಾತಾಡ್ಬೇಕು, ಆ ಪರಿಸ್ಥಿತಿ ಬರ್ತದೆ.
ಹ್ಮ್.
ಹಾಗಾಗಿ ಯಾವ ಕಾರಣಕ್ಕೂ ಅದು ಆಗಬಾರ್ದು.
ಹಾ. ಹ್ಮ್.
ನಾನಿವತ್ತು ಏನ್ ಮಾಡ್ತೇನೆ ಗೊತ್ತಾ, ನಮಗೆ ಸಿಕ್ಕಿದ ಅವಕಾಶ ಬಳಸ್ಕೊಳ್ಬೇಕು.
ಹಾ. ಹಾ.
ಈ ಪ್ರಚಾರ ಮಾಧ್ಯಮದಲ್ಲಿ ನಾವು ದೊಡ್ಡಾಗ್ಬೇಕು.
ಹಾ. ಹ್ಮ್.
ಇವತ್ತು ಹುಟ್ಟಿರುವುದಷ್ಟೇ, ನಾಲ್ಕು ಜನ ಹೇಳಿದ್ರ ಅದೇ ಸತ್ಯ.
ಹಾ. ಹ್ಮ್. ಹಾ.
ಯೋಗ್ಯತೆ ಏನು ಅನ್ನೋದು ಪ್ರಶ್ನೆ ಇಲ್ಲ.
ಹಾ.
ಪ್ರಚಾರ ಮಾಧ್ಯಮ ಅಂದ್ರೆ ಹೇಗೆ?
ಹಾ.
ನೇರ ಇಲ್ಲಿಂದ ಹೊರಟು ಕಾಮ್ಯಕಾವನಕ್ಕೆ ಹೋಗುದಲ್ಲ, ಹೋಗುವಾಗ ದಾರಿಲಿ ಎಷ್ಟು ಅಡ್ಡದಾರಿ ಉಂಟ ಅಲ್ಲೆಲ್ಲ ರಥ ತಗೊಂಡು ಹೋಗುದು ನಾವು.
ಮತ್ತೆ ಹಾ. ಹೌದಾ?
ಹೋಗುವಾಗ ಸಹಜವಾಗಿ ಎಲ್ಲಿ ಹೊರಟದ್ದು ಅಂತ ಕೇಳ್ತಾರೆ.
ಹಾ.
ನಾನು ಸಂಧಾನಕ್ಕೆ ರಾಯಭಾರಿಯಾಗಿ ಅಂತ ನಮ್ಮ ಪ್ರಚಾರ ನಾವೇ ಮಾಡ್ಕೊಳ್ಳೋದು, ಬೇರೆ ಗತಿ ಇಲ್ಲ.
ಹ್ಮ್. ಹಾ. ಹಾ.
ಹೀಗೆ ಮಾಡಿಕೊಂಡಾದ್ರೂ ಆದ್ರೂ ಒಂದುಂಟು, ಭೀಮಾರ್ಜುನರ ಬಗ್ಗೆ ಹೇಳಬೇಕು ಅಂತಾದ್ರೂ ಪರಾಕ್ರಮಿಗಳೇ, ಅವರೇನು ಕಡಿಮೆ ಅಲ್ಲ, ಜನ ಬಿಗು ಬಿಗುವೆ.
ಹ್ಮ್. ಏನು? ಹ್ಮ್. ಇಲ್ಲ. ಹಾ.
ಹಾಗಂತ ಶಸ್ತ್ರ ಯುದ್ಧ ಅಭ್ಯಾಸ ಎಲ್ಲ ನನಗಿದ್ರು ನಮ್ಗಿಂತ ಅವರು ಬಿಗು.
ಹ್ಮ್. ಹ್ಮ್.
ಆದ್ರೆ ನನಗೊಂದು ಧೈರ್ಯ ಉಂಟು, ಅವ್ರಿಗೆ ಮಾತಾಡ್ಲಿಕ್ಕೆ ಬಿಡದೆ ನಾನು ಕೈನನ್ನು ತಗೊಂಡು ಬರ್ಬೇಕು.
ಏನು? ಹಾ.
ಎಲ್ಲಾದ್ರೂ ಯುದ್ಧಕ್ಕೆ ಬಂದ್ರೆ ಒಂದೇ ಮಾತು ಹೇಳ್ತೆ, ಯಾರಲ್ಲಿ ಯುದ್ಧ ಮಾಡೋದು?
ಹಾ. ಏನು?
ನಮ್ಮಲ್ಲ, ಗೋತ್ರ ಸೂತ್ರ ಪ್ರವರ ಮೂರು ಹೇಳಿ ಯುದ್ಧ ಮಾಡ್ಬೇಕು.
ಹಾ. ಹಾ. ಹಾ.
ಯಾರು ನಿನ್ನ ಅಪ್ಪ ಕೇಳ್ತೆ ಎಂತಂತ ಒಬ್ಬೊಬ್ಬರ ಹತ್ರ ಕೇಳೋದು ಏನಂತಾರೆ?
ಹಾ. ಹ್ಮ್.
ಒಬ್ಬೊಬ್ರು ಒಬ್ಬೊಬ್ರು ಸುದ್ದಿ ಹೇಳ್ತಾರ.
ಆ ಧರ್ಮ ಸಂಕಟ ಅವರಿಗುಂಟು.
ಹ್ಮ್.
ಆದ್ರೂ ಒಂದು ಅಷ್ಟೇ ಹೊತ್ತಿಗೆ ಅಪ್ಪನ ಸುದ್ದಿ ಎತ್ತಬೇಕಿದ್ರೆ ನಂಗೆ ಈಗ ಮರವೇ ಹೆಚ್ಚಾಗಿದೆ. ವಾಯ್ ನಮ್ಮ ಗ್ರಾಚಾರ ಮೊದಲಾಗಿಲ್ಲ.
ಹೌದಲ್ಲ?
ನೀವು ಎಲ್ಲಾದ್ರೂ ಭೀಮ ಜೋರಾದ ಅಂತ ಇಟ್ಕೊಳ್ಳಿ, ಅರ್ಜುನ ಭೀಮ, ನನಗೊಂದು ಸೂಚನೆ ಕೊಡ್ಬೇಕು.
ಹಾ. ಹಾ. ಆ ಸುದ್ದಿ ಬಿಡು.
ಅಪ್ಪ ಅಷ್ಟೇ, ಮತ್ ನೀವು ಹೇಳ್ಕೊಟ್ಟದ್ದೋಳು ಅವರಿಗೆಲ್ಲ ಗೊತ್ತಾಗಬಾರ್ದು.
ಹಾ. ಹ್ಮ್ ಹ್ಮ್.
ಹಾಗ ಅಪ್ಪ ಅಂದ್ರೆ ಸಾಕು, ನಾ ಅಪ್ಪನ ಸುದ್ದಿ ತೆಗೆದೇ ಬಿಡ್ತೇನೆ.
ಹ್ಮ್. ಹಾ.
ಅಷ್ಟು ಉಪಕಾರ ಮಾಡಿದ್ರೆ ಸಾಕು.
ಆಯ್ತಲ್ಲ.
ಈಗ ಹೊರಟ ಪೈರಿ ಹೇಗೆ ಅಂತೀರಿ?
ರಥವೇರಿ ಬಂದ ಸಾರಥಿ ಮೋದದಿಂದ, ರಥವೇರಿ ಬಂದ ಸಾರಥಿ ಮೊದಲಿಂದ.